ನವೆಂಬರ್ ಇಪ್ಪತ್ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಧ್ಯಾಹ್ನ ಹನ್ನೆರಡು ಮೂವತ್ತು, ಬೆಂಗಳೂರಿನ ಇಂದಿರಾನಗರಲ್ಲಿರೋ the royal living service ಅಪಾರ್ಟ್ಮೆಂಟ್ಗೆ ಒಂದು ಕಪಲ್ ಪ್ರೀತಿ ಯುದ್ಧ ಮಾಡಕ್ ಬಂದಿತ್ತು. ಈ ಫೋಟೇಜ್ ಅಲ್ಲಿ ಕ್ಲಾರಿಟಿ ಇಲ್ದಿದ್ರು ಆ ಹುಡುಗಿ ಮುಖದಲ್ಲಿ ತುಂಬಾ ಖುಷಿ ಇತ್ತು. ಹುಡುಗ ರಿಸೆಪ್ಷನ್ ಅಲ್ಲಿರೋ ಸೋಫಾ ಹತ್ರ ಹುಡುಗಿನ ಕೂರಿಸ್ತಾನೆ. ಲಾಂಚ್ ಫಾರ್ಮಾಲಿಟೀಸ್ ಅಂದ್ರೆ ಡಾಕ್ಯುಮೆಂಟ್ಸ್ ಎಲ್ಲಾ ಕೊಟ್ಟು ರೂಮ್ಗೆ ಹೋಗ್ತಾನೆ. ಆರವ್ ಮಾಯಾ ರೂಮ್ಗೆನೋ ಹೋದ್ರು, ಕ್ವಾಲಿಟಿ ಟೈಮ್ ನ ಸ್ಪೆಂಡ್ ಮಾಡಿದ್ರು. ಆದ್ರೆ ಆರವ್ ಒಂದು ದಿನ ಮಾತ್ರ ರೂಮ್ ನ ಬುಕ್ ಮಾಡಿರ್ತಾನೆ. ಒಂದಿನ ಆದ್ಮೇಲೆ ಆಸ್ ಯೂಶುವಲ್ ರಿಸೆಪ್ಷನ್ ಇಂದ ಆರವ್ಗೆ ಒಂದು ಕಾಲ್ ಹೋಗುತ್ತೆ. ರಿಸೆಪ್ಷನಿಸ್ಟ್ ಚೆಕ್ಔಟ್ ಯಾವಾಗ ಮಾಡ್ತೀರಾ ಅಂತ ಆರವ್ನ ಕೇಳ್ತಾರೆ. ಆರವ್ ಇನ್ನೊಂದ್ ದಿನ ರೂಮ್ ನ ಎಕ್ಸ್ಟೆಂಡ್ ಮಾಡ್ತಾನೆ. ಮತ್ತೆ ನೆಕ್ಸ್ಟ್ ಡೇ ಅಂದ್ರೆ ಇಪ್ಪತ್ತೈದು ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ದಿನಕ್ಕೆ ಮತ್ತೆ ರಿಸೆಪ್ಷನಿಸ್ಟ್ ಕಾಲ್ ಮಾಡಿ ಚೆಕ್ಔಟ್ ಯಾವಾಗ ಅಂತ ಕೇಳಿದ್ರೆ ಆರವ್ ಇನ್ನೊಂದ್ ದಿನ ರೂಮ್ ಎಕ್ಸ್ಟೆಂಡ್ ಮಾಡ್ತಾನೆ. ಇದ್ರಲ್ಲೇನು ಶಾಕ್ ಆಗೋ ವಿಷಯ ಏನು ಇಲ್ಲ. ನಾರ್ಮಲಿ ಒಂದು ರೂಮಿಗೆ ಬಂದ್ರೆ ಇನ್ನೊಂದ್ ದಿನ ಎಕ್ಸ್ಟೆಂಡ್ ಆಗೋದು ಅದು ಸರ್ವೇ ಸಾಧಾರಣ. ಆದ್ರೆ ಶಾಕಿಂಗ್ ಏನು ಅಂದ್ರೆ ಇಪ್ಪತ್ಮೂರು ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ತಾರೀಕಿಗೆ ಅವರು ರೂಮ್ ಅಲ್ಲಿ ಚೆಕ್ಔಟ್ ಆಗ್ತಾರೆ. ಇವತ್ತಿನ ಡೇಟು ಇಪ್ಪತ್ತೈದು ಇಪ್ಪತ್ತೈದು ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಒಂದು ಸತಿನೂ ಆರವು ಮಾಯಾ ಹೊರಗಡೆ ಬಂದಿಲ್ಲ. ಸರ್ವಿಸ್ ಅಪಾರ್ಟ್ಮೆಂಟ್ ಇಂದ ಫುಡ್ ಆರ್ಡರ್ ಮಾಡಿಲ್ಲ. ಫುಡ್ ಡೆಲಿವರಿ ಆಪ್ಸ್ ಇಂದನೂ ಫುಡ್ ಆರ್ಡರ್ ಮಾಡಿಲ್ಲ. ಇಪ್ಪತ್ತೈದನೇ ತಾರೀಕು ಕಳಿಯತ್ತೆ, ಇಪ್ಪತ್ತಾರನೇ ತಾರೀಕು ಬರುತ್ತೆ. ಮತ್ತೆ ಇಪ್ಪತ್ತಾರನೇ ತಾರೀಕು ಆರವ್ಗೆ ರಿಸೆಪ್ಷನ್ ಇಂದ ಕಾಲ್ ಹೋಗುತ್ತೆ. ಆದ್ರೆ ಫೋನ್ is switch off. ಹೌದು, ಫೋನ್ ಸ್ವಿಚ್ ಆಫ್ ಆಗಿರುತ್ತೆ. ಅದೇ ದಿನ ಅಂದ್ರೆ ಇಪ್ಪತ್ತಾರು ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆರವ್ ಬೆಳಿಗ್ಗೆ ಎಂಟು ಹತ್ತೊಂಬತ್ತಕ್ಕೆ ಹೊರಗಡೆ ಹೋಗಿರ್ತಾನೆ. ಆರವ್ ಬರ್ಬೇಕಾದ್ರೆ ಎರಡು ಬ್ಯಾಗ್ಸ್ ಅವನ ಕೈಯಲ್ಲಿತ್ತು, ಹೋಗ್ಬೇಕಾದ್ರೆ ಒಂದು ಬ್ಯಾಗು ಇರ್ಲಿಲ್ಲ. ಅದಕ್ಕೋಸ್ಕರ ಹೋಟೆಲ್ ಅವರು ಅಷ್ಟೇನ್ ತಲೆ ಕೆಡ್ಸ್ಕೊಂಡ್ಲಿಲ್ಲ. ರಿಸೆಪ್ಷನ್ ಎಷ್ಟೇ ಕಾಲ್ ಮಾಡಿದ್ರು ಫೋನ್ ಸ್ವಿಚ್ ಆಫ್ ಇರತ್ತೆ. ಆಗ ರಿಸೆಪ್ಷನ್ ಅಲ್ಲಿರೋ ವ್ಯಕ್ತಿ ಅವ್ರ ರೂಮ್ ಹತ್ರ ಹೋಗಿ ಡೋರ್ ಬಡಿಯಕ್ ಹೋಗ್ತಾನೆ. ಮಾಸ್ಟರ್ ಕೀ ಇಂದ ಡೋರ್ ಓಪನ್ ಮಾಡೋಣ ಅನ್ಕೊಂತಾರೆ, ಬಟ್ ಡೋರ್ ಓಪನ್ ಇತ್ತು. ಅವನು ಡೋರ್ ತಳ್ದಿದ ತಕ್ಷಣ ತುಂಬಾ ಕೆಟ್ಟ ಸ್ಮೆಲ್, ಹೌದು, ತುಂಬಾ ಗಬ್ಬು ನಾತ, ರೂಮ್ ಎಲ್ಲ ಗಬ್ಬು ನಾತ ಹೊಡಿತಾ ಇತ್ತು. ರಿಸೆಪ್ಷನಿಸ್ಟ್ ನಿಧಾನವಾಗಿ ಬಾಗ್ಲು ತೆಗ್ದು ಒಳಗಡೆ ಹೋಗಿ ನೋಡಿದ್ರೆ ಅಲ್ಲಿ ಮಾಯಾ ಅತಿ ಬ್ರೂಟಲ್ ಆಗಿ ಸತ್ತಿ ಬಿದ್ದಿದ್ಲು. ಮಾಯಾ ಹೆಣ ನೋಡಿ ತಕ್ಷಣ ಅಲ್ಲಿದ್ದ ರಿಸೆಪ್ಷನಿಸ್ಟ್ ಓಡಿ ಬಂದು ಎಲ್ಲಾ ಸ್ಟಾಫ್ಸ್ ಹೇಳಕ್ ಸ್ಟಾರ್ಟ್ ಮಾಡಿದ್ಲು. ಆ ಸ್ಟಾಫ್ಸ್ ಎಲ್ಲರೂ ಸೇರಿ ಪೊಲೀಸಿಗೆ ಕಾಲ್ ಮಾಡಿದ್ರು. ತಕ್ಷಣ ಪೊಲೀಸ್ ಬಂದ್ರು, ಫೊರೆನ್ಸಿಕ್ ಆಫೀಸರ್ಸ್ ಬಂದ್ರು. ಇವರೆಲ್ಲ ಬಂದಿದಾರಂದ್ರೆ ಮೀಡಿಯಾ ಬರ್ದೇ ಇರತ್ತ?
ಮೀಡಿಯಾ ಕೂಡ ಬಂತು. ಎಲ್ಲರ ಕಣ್ಣು hotel royal living service apartment ಮೇಲಿತ್ತು. ಪೊಲೀಸರು ಸ್ಪಾಟ್ ಅಲ್ಲಿ ಬಂದಾಗ ಬೆಡ್ ಮೇಲೆ ಬಾಡಿ ಇತ್ತು. ಬೆಡ್ ರಗ್ಗು ರಕ್ತ ಆಗಿತ್ತು. ಬೆಡ್ ಮೇಲೆ ಒಂದು ಫೋನು ಬಾಚಣಿಕೆ ಇತ್ತು. ಬೆಡ್ ಕೆಳಗೆ ಒಂದು ಹಳದಿ ಹಗ್ಗ ಇತ್ತು. ಫೊರೆನ್ಸಿಕ್ ಅವರು ಬಾಡಿ ನೋಡಿದ ತಕ್ಷಣನೇ ಬಾಡಿ ಡಿಕಂಪೋಸಿಂಗ್ ಸ್ಟೇಜ್ ಅಲ್ಲಿ ಇತ್ತು. ಆ ಬಾಡಿ ಡಿಕಂಪೋಸಿಂಗ್ ಆಗ್ತಾ ಇರೋದನ್ನ ನೋಡಿ ಮೂರು ದಿನದ ಹಿಂದೆನೆ ಈ ಕೊಲೆ ನಡೆದಿದೆ ಅಂತ ರಿಪೋರ್ಟ್ ಕೊಟ್ರು. ಇನ್ನೊಂದು ಪೊಲೀಸ್ ಅವರು ಅಬ್ಸರ್ವ್ ಮಾಡಿದ್ದೇನು ಅಂದ್ರೆ, ರೂಮ್ ಅಲ್ಲಿ ಹ್ಯಾಶ್ ಟ್ರೇ ಒಳಗಡೆ ತುಂಬಾ ಸಿಗರೇಟ್ಸ್ ಬಟ್ಸ್ ಇತ್ತು. ಒಂದು ಕಡೆ ಪೊಲೀಸರು ಬಾಡಿನ ಪೋಸ್ಟ್ ಮಾರ್ಟಮ್ ಕಳ್ಸಿದ್ರು, ಇನ್ನೊಂದು ಕಡೆ ಪೊಲೀಸರು ಸಿಸಿಟಿವಿ ಫುಟೇಜ್ ನ ನೋಡ್ತಾ ಇದ್ರು, ಅಕ್ಕ ಪಕ್ಕದಲ್ಲಿರೋ C C T V footage. Welcome to my show. ನನ್ನ ಹೆಸರು SHENOY. ಆರವ್ ಮಾಯಾನ ಏನಕ್ ಸಾಯಿಸ್ದ? ಆರವ್ ಮಾಯಾನ ಸಾಯಿಸಿ ಎಲ್ಲಿಗೆ ಹೋದ? ಪೊಲೀಸರು ಆರವ್ನ ಹಿಡ್ಕೊಂಡ್ರೋ ಇಲ್ವೋ? ಈ ವಿಡಿಯೋದಲ್ಲಿ ನೋಡೋಣ. ಪೊಲೀಸರು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದ್ರು. ಇನ್ವೆಸ್ಟಿಗೇಷನ್ ಅಲ್ಲಿ ತಿಳಿದು ಬಂದಿದ್ದು ಆರವ್ ಕೇರಳದ ಕಣ್ಣೂರಿಗೆ ಸೇರಿದವನು ಅಂತ. ಆರವ್ ಇದೇ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಬೆಂಗಳೂರಿಗೆ ಶಿಫ್ಟ್ ಆಗಿದ್ದ. ಸ್ಟೂಡೆಂಟ್ ಕೌನ್ಸಿಲರ್ ಆಗಿ ಹದಿನೈದು ಸಾವಿರಕ್ಕೆ ಕೆಲಸ ಮಾಡ್ತಿದ್ದ. ಆರವ್ ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೇನೆ ಅವ್ರ ತಂದೆ ತಾಯಿ ಡಿವೋರ್ಸ್ ಆಗಿತ್ತು. ಸ್ವಲ್ಪ ದಿನದಲ್ಲೇ ತಾಯಿಗೆ ಇನ್ನೊಂದ್ ಮದುವೆ ಆಯ್ತು. ಆರವ್ನ ಮಲತಂದೆ ತುಂಬಾ ಟಾರ್ಚರ್ ಕೊಡ್ತಿದ್ದ. ಆರವ್ ತುಂಬಾ ಟಾರ್ಚರ್ ಅನುಭವಿಸ್ತಿದ್ದ. ಈ ಮದುವೆನು ತುಂಬಾ ದಿನ ಉಳಿಲಿಲ್ಲ. ಸ್ವಲ್ಪ ದಿನದಲ್ಲೇ ಅವರಿಗೂ ಡಿವೋರ್ಸ್ ಆಯ್ತು. ಇನ್ನು ಸ್ವಲ್ಪ ದಿನ ಕಳೆದ್ಮೇಲೆ ಅವ್ರ ತಾಯಿ ಇನ್ನೊಂದು ಮದ್ವೆ ಮಾಡ್ಕೊಂಡ್ರು. ಆರವ್ಗೆ ಅಲ್ಲಿರಕ್ಕಾಗಿಲ್ಲ. ಅವ್ರ ಅಜ್ಜನ ಹತ್ರ, ಅವ್ರ ತಾತನ ಹತ್ರ ಮತ್ತೆ ಬಂದ. ಇಲ್ಲಿ ಇನ್ನೊಂದು ಕಡೆ ಪೊಲೀಸ್ ಅವರು ಮೊಬೈಲ್ ಟ್ರ್ಯಾಕ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಮೊಬೈಲ್ ಟ್ರ್ಯಾಕಿಂಗ್ ಇಂದ ವಿಷಯ ಗೊತ್ತಾಗಿದ್ದೇನು ಅಂದ್ರೆ, ಹೋಟೆಲ್ ಇಂದ ಹೊರಗಡೆ ಬಂದ ಆರವ್ ಡೈರೆಕ್ಟ್ ಆಗಿ ಒಂದು ಕ್ಯಾಬ್ ನ ಬುಕ್ ಮಾಡಿ ಬೆಂಗಳೂರಲ್ಲಿರೋ Majestic railway station, Kempegowda railway station ಹೋದ. ಅಲ್ಲಿ ಇಳಿದು ಕ್ಯಾಬ್ ಡ್ರೈವರ್ಗೆ ಪೇ ಮಾಡಿದ ತಕ್ಷಣ ಅಲ್ಲಿಂದ ಆರವ್ ಫೋನ್ ಸ್ವಿಚ್ ಆಫ್. ಅಲ್ಲಿಂದ ಆರವ್ ಫೋನ್ ಸ್ವಿಚ್ ಆಫ್ ಆಗಿತ್ತು. ಸ್ವಲ್ಪ ಹೊತ್ತು ಬಿಟ್ಮೇಲೆ ಮತ್ತೆ ಸ್ವಿಚ್ ಆನ್ ಆಯ್ತು. ಎಲ್ಲಿ ಅಂದ್ರೆ ರಾಯಚೂರ್ ರೈಲ್ವೆ ಸ್ಟೇಷನ್ ಹತ್ರ. ರಾಯಚೂರಲ್ಲಿ ಮತ್ತೆ ಫೋನ್ ಸ್ವಿಚ್ ಆಫ್ ಆಯ್ತು. ಯಾವ್ದೋ ಒಂದು ಸಮೋಸನೋ ಗಿಮೋಸನಕ್ಕೋ ಯಾವ್ದೋ ಒಂದು ಯು ಪಿ ಐ ಪೇಮೆಂಟ್ ಮಾಡಿದ್ದ ಅನ್ಸುತ್ತೆ. ಆಕ್ಚುಲಿ ಆರವ್ ಮತ್ತೆ ಮಾಯಾಳ ಪರಿಚಯ ಒಂದು ಡೇಟಿಂಗ್ ಆಪ್ ಮುಖಾಂತರ ಆಗಿತ್ತು. ಡೇಟಿಂಗ್ ಆಪ್ ಅಲ್ಲಿ ತುಂಬಾ ಚೆನ್ನಾಗಿ ಮೆಸೇಜ್ ಟೆಕ್ಸ್ಟಿಂಗ್ ಮಾಡ್ತಾ ಇದ್ರು. ಫೋನ್ ನಂಬರ್ ಎಕ್ಸ್ಚೇಂಜ್ ಆಯ್ತು. ಫೋನ್ ನಂಬರ್ ಸ್ನೇಹ ಆಯ್ತು. ಸ್ನೇಹದಿಂದ ಪ್ರೀತಿಯಾಗಿ ಕನ್ವರ್ಟ್ ಆಯ್ತು. ಆರವ್ ಬೆಂಗಳೂರಿಗೆ ಬರಕ್ಕೆ ಮುಖ್ಯವಾದ ಕಾರಣನೇ ಮಾಯಾ. ಆರವ್ಗೆ ಬೆಂಗಳೂರಲ್ಲಿ ಕೆಲಸ ಕೊಡ್ಸಿದ್ದೇ ಮಾಯಾ. ಆರವ್ ರಾಯಚೂರಿಂದ ಮಧ್ಯಪ್ರದೇಶ್ ಮೇಲೆ ಮತ್ತೆ ವಾರಾಣಸಿಗೆ ಹೋಗ್ತಾನೆ. ವಾರಾಣಸಿಗೆ ಹೋಗಿ ಅವ್ರ ತಾತನ್ಗೆ ಒಂದು ಫೋನ್ ಮಾಡ್ತಾನೆ. ಫೋನ್ ಅಲ್ಲಿ ಎಲ್ಲವೂ ಕನ್ಫೆಸ್ ಮಾಡ್ತಾನೆ.
ಮಾಯಾನ ಕೊಲೆ ಮಾಡಿದ್ದೆಲ್ಲವೂ ಕನ್ಫೆಸ್ ಮಾಡ್ತಾನೆ. ನಮ್ಮ ಕರ್ನಾಟಕ ಪೊಲೀಸ್ ಬಗ್ಗೆ ನಿನಗೆಲ್ಲ ಗೊತ್ತೇ ಇದೆ. ನಮ್ಮ ಕರ್ನಾಟಕ ಪೊಲೀಸ್ ಆರವ್ ಕಾಲ್ ಮಾಡೋಕ್ಕಿಂತ ಮುಂಚೆನೆ ಒಂದು ಟೀಮ್ ಕೇರಳಗ್ ಹೋಗಿ ಅವರ ತಾತನ ಹತ್ರಕ್ಕೆ ಆಲ್ರೆಡಿ ಅಲ್ಲೇ ಸೇರಿದ್ರು. ಅವ್ರ ತಾತ ತುಂಬಾ ಪ್ರೀತಿಯಿಂದ ಆರವ್ನ ಮತ್ತೆ ಬೆಂಗಳೂರಿಗೆ ಬಾ ಅಂತ ಕರೀತಾನೆ. ಆರವ್ ಬರ್ತಾನೆ, ಆರವ್ ಸರೆಂಡರ್ ಆಗ್ತಾನೆ. ಕೊಲೆ ಮಾಡಿದ್ದು ನಾನೇ ಅಂತ ಒಪ್ಕೊಂತಾನೆ. ಸರೆಂಡರ್ ಆಗಿದ ತಕ್ಷಣ ಪೊಲೀಸರು ನಾರ್ಮಲಿ ಎನ್ಕ್ವೈರಿ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಎನ್ಕ್ವೈರಿಯಲ್ಲಿ ಕೊಲೆ ಮಾಡಿದ ವಿಷಯ ಹೇಳ್ತಾನೆ ಹೊರತು ಮೋಟಿವ್ ಏನು, ಏನಕ್ಕೆ ಸಾಯಿಸಿದ್ದು ಅಂತ ಅವನು ಹೇಳಿರಲ್ಲ, ಹೇಳದೇ ಇಲ್ಲ. ಏನೇ ಕೇಳಿದ್ರು ಇದು ನನ್ನ ಪರ್ಸನಲ್, ಇದು ನನ್ನ ಪರ್ಸನಲ್, ಇದು ನನ್ನ ಪರ್ಸನಲ್ ಅಂತಿದ್ದ ಆರವ್. ಪೊಲೀಸರು ಮಹಾಜರ್ಗೆ ಮತ್ತೆ ರಾಯಲ್ ಲಿವಿಂಗ್ ಸರ್ವಿಸ್ ಅಪಾರ್ಟ್ಮೆಂಟ್ಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಅವನ ಬಿಹೇವಿಯರ್ ಇಂದ ಗೊತ್ತಾಗಿದ್ ವಿಷಯ ಏನು ಅಂದ್ರೆ, ಆರವ್ಗೆ ಚಿಕ್ಕ ವಯಸ್ಸಿಂದ ಪ್ರೀತಿ ಸಿಗ್ತಿರ್ಲಿಲ್ಲ. ಚಿಕ್ಕ ವಯಸ್ಸಿಂದ ಒಂದು ಚೂರು ಪ್ರೀತಿ ಸಿಗ್ತಿರ್ಲಿಲ್ಲ. ಮಾಯಾ ಆರವ್ನ ತುಂಬಾ ಪ್ರೀತಿ ಮಾಡ್ತಿದ್ಲು, ತುಂಬಾ ಪ್ರೀತಿ ತೋರಿಸ್ತಿದ್ಲು. ಚಿಕ್ಕ ವಯಸ್ಸಿಂದ ಆರವ್ಗೆ ಸಿಗ್ದಿರೋ ಪ್ರೀತಿ ಮಾಯಾ ಕೊಡ್ತಾ ಇದ್ಲು. ಮಾಯಾ ತುಂಬಾ ಪ್ರೀತಿಸ್ತಿದ್ಲು. ಆರವ್ ಬೆಳೆದಿದ್ದು ಹಳ್ಳಿಯಲ್ಲಿ, ಅವನಿಗೆ ಸಿಟಿ ಕಲ್ಚರ್ ಅಡಾಪ್ಟ್ ಮಾಡ್ಕೊಳಕ್ಕೆ ತುಂಬಾ ಕಷ್ಟ ಆಗ್ತಿತ್ತು. ಮಾಯಾಳ ವೆಸ್ಟರ್ನೈಸ್ಡ್ ಬಿಹೇವಿಯರ್ ಇಷ್ಟಾನೇ ಆಗ್ತಿರ್ಲಿಲ್ಲ. ಮಾಯಾ ಬೇರೆ ಹುಡುಗನ್ ಜೊತೆ ಮಾತಾಡಿದ್ರೆ ಇನ್ಸೆಕ್ಯೂರಿಟಿ ಫೀಲ್ ಆಗ್ತಿದ್ದ. ಅವತ್ತು ಕೂಡ ಹೋಟ್ಲಲ್ಲಿ ಇರ್ಬೇಕಾದ್ರೆ ಮಾಯಾ ಯಾರ ಜೊತೆನೆ ಟೆಕ್ಸ್ಟ್ ಮಾಡ್ತಾ ಇದ್ಲು, ಅದು ಆರವ್ಗೆ ಒಂಚೂರು ಇಷ್ಟ ಆಗ್ತಿರ್ಲಿಲ್ಲ. ರೂಮ್ಗೆ ಹೋಗಿದ ತಕ್ಷಣ ಆರವ್ ಮಾಯಾ ಮಧ್ಯೆ ತುಂಬಾ ದೊಡ್ಡ ಜಗಳ ಆಯ್ತು. ಆ ಜಗಳ ಯಾವ ತರ ಆರವ್ ಮಾಯಾನ ಸಾಯಿಸಿದ್ದ ಅಂದ್ರೆ ಅತಿ ಕ್ರೂರವಾಗಿ ಸಾಯಿಸಿದ್ದ. ಅತಿ ಕ್ರೂರವಾಗಿ ಚಾಕುವಲ್ಲಿ ಎದೆ ಭಾಗಕ್ಕೆ ಚುಚ್ಚಿ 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 ಸಾಯಿಸಿದ್ದ. ನೀನು ಎಚ್ಚರವಾಗಿರು, ನಿನಗೆ ಈಗೇನಾದ್ರೂ ಪ್ರೀತಿ ಇದ್ರೆ ಅಥವಾ ಮುಂದೆ ನಿನಗೆ ನಿನ್ನ ಪ್ರೀತಿ ಸಿಕ್ಕಿದ್ರೆ ಟೈಮ್ ತಕೊಂಡು ಈ ವ್ಯಕ್ತಿ ನಿನಗೆ ಪಾರ್ಟ್ನರ್ ಆಗಕ್ಕೆ ಕರೆಕ್ಟಾ ಇಲ್ವಾ ಅಂತ ಒಂದು ಹತ್ತು ಸತಿ ಯೋಚನೆ ಮಾಡಿ ನಿರ್ಧಾರ ತಗೋ. ಹೆಸರು ಶೆನಾಯ್. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.